ನೋಡಮ್ಮ ಬಂದ ನೋಡಮ್ಮ ನಮ್ಮ ಕಂಬ.
ಧರ್ಮ ಉಳಿಸಲು ಡಿಕೆಶಿ ಎಂಟ್ರಿ, ಷಡ್ಯಂತ್ರ ಮಾಡಿರೋರನ್ನ ಸುಮ್ನೆ ಬಿಡಲ್ಲ. ಡಿಕೆಶಿ ಹೇಳಿಕೆಯಿಂದ ಯೂಟ್ಯೂಬ್ ಗ್ಯಾಂಗ್ ಶೇಕ್ ಶೇಕ್. ಖಾಲಿ ಟ್ರಂಕ್ ಸದ್ದು ಮಾಡ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ದೊಡ್ಡ ಷಡ್ಯಂತ್ರವೇ ನಡೀತಾ ಇದೆ ಹೀಗಂತ ಹೇಳಿದವರು D K Shivakumar. S I T ರಚನೆ ಮಾಡಿ ಧರ್ಮಸ್ಥಳದಲ್ಲಿ ಉತ್ಖನನಕ್ಕೆ ಆದೇಶ ಕೊಟ್ಟಿದ್ದ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು ಕಾದು ನೋಡುವ ತಂತ್ರಕ್ಕೆ ಶರಣಾಗಿದ್ರು. ಆದರೆ ಈಗ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿ ದೂರುದಾರ ಹೇಳಿದಂತೆ ಕಂಡ ಕಂಡಲ್ಲಿ ಇಪ್ಪತ್ತು ಮೂವತ್ತು ಅಡಿಗಳಷ್ಟು ಮಣ್ಣನ್ನು ತೆಗೆದ್ರೂ ಕೂಡ ಯಾವುದೇ ಒಂದು ಸುಳಿವು ಕೂಡ ಸಿಗ್ತಾ ಇಲ್ಲ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗಗಳೆಲ್ಲ ಖಾಲಿ ಖಾಲಿ, ಒಂದು ತುಂಡು ಬಟ್ಟೆ ಕೂಡ ಸಿಗ್ತಾ ಇಲ್ಲ. ಮಾಸ್ಕ್ ಮ್ಯಾನ್ ಹೇಳಿದ್ದ ಜಾಗಗಳೆಲ್ಲ ಖಾಲಿ ಖಾಲಿ. ಡಿ ಕೆ ಶಿವಕುಮಾರ್ ಅದಕ್ಕೆ ಹೇಳಿದ್ದು ಖಾಲಿ ಟ್ರಂಕ್ ಸದ್ದು ಮಾಡ್ತಾ ಇದೆ ಅಂತ. ಧರ್ಮಸ್ಥಳದಲ್ಲಿ ದೊಡ್ಡ ಷಡ್ಯಂತ್ರವೇ ನಡೀತಾ ಇದೆ. ಅದನ್ನ ಯಾರು ಮಾಡಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಧರ್ಮಸ್ಥಳದ ಆಡಳಿತ ಮಂಡಳಿ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಈ ಹೇಳಿಕೆ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ಎಲ್ಲೋ ರಸ್ತೆಯಲ್ಲಿ ನಿಂತು ಹೇಳಿದಿದ್ರೆ ಇದು ಡಿ ಕೆ ಶಿವಕುಮಾರ್ ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ತಿಳ್ಕೋಬಹುದಾಗಿತ್ತು. ಆದರೆ ವಿಧಾನಸಭೆ ಕಲಾಪದಲ್ಲಿ ಹಾಗೂ ವಿಧಾನಸೌಧದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಡಿ ಕೆ ಶಿವಕುಮಾರ್ ಅವರು, ನಾನು ಧರ್ಮಸ್ಥಳ ಕ್ಷೇತ್ರ ಹಾಗೂ ಆ ದೇವಸ್ಥಾನದ ಮೇಲೆ ನಂಬಿಕೆ ಇರುವವನು. ನನಗೆ ಧರ್ಮಾಧಿಕಾರಿಗಳ ಮೇಲೂ ಕೂಡ ದೊಡ್ಡ ನಂಬಿಕೆ ಇದೆ. ಅವರ ಆಚಾರ ವಿಚಾರ ಹತ್ತಿರದಿಂದ ಕಂಡಿದ್ದೀನಿ. ಈ ಪ್ರಕರಣದಲ್ಲಿ ಪರಿಸ್ಥಿತಿ ಏನಿದೆ ಅಂತ ಗೃಹ ಸಚಿವರು ವಿವರಣೆಯನ್ನ ಕೊಡಲಿದ್ದಾರೆ, ಅಲ್ಲಿವರೆಗೂ ಕಾಯಿರಿ ಅಂದ್ರು. ನನಗೆ ಈ ಧರ್ಮಸ್ಥಳದ ವಿಚಾರದ ಬಗ್ಗೆ ಎಲ್ಲ ಗೊತ್ತಿದೆ, ಆದರೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡಲು ಕಾರಣ ಏನು ಅಂತ ವಿವರಿಸಿದ್ದೀನಿ. ಈ ವಿಚಾರವಾಗಿ ಇಲ್ಲಿ ನಾವು ನಾಲ್ಕು ಜನ ಮಾತನಾಡುವುದಷ್ಟೇ ಅಲ್ಲ, ಲಕ್ಷಾಂತರ ಭಕ್ತಾದಿಗಳು ಕೂಡ ಕ್ಷೇತ್ರದಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾರೆ. ದೇಶದಲ್ಲಿ ಅನ್ನದಾಸೋಹ ಮಾಡಿದ್ದೇ ಇವರು. ಆ ಕಾಲದಲ್ಲಿ ಈ ಕ್ಷೇತ್ರವನ್ನ ಆರಂಭಿಸಿ ಭಕ್ತರನ್ನ ಹೊಟ್ಟೆ ತುಂಬಿಸಿದ್ದವರು ಧರ್ಮಸ್ಥಳದವರು. ಈ ವಿಚಾರವನ್ನ ನೀವು ರಾಜಕೀಯವಾಗಿ ತೆಗಿಬೇಡಿ ಅಂತ ಹೇಳಿದ್ರು. ಶುಕ್ರವಾರ ಧರ್ಮಸ್ಥಳದ ವಿಚಾರವಾಗಿ ವಿಧಾನಸಭೆಯಲ್ಲಿ ಭಾರಿ ಚರ್ಚೆಯೇ ಶುರುವಾಯಿತು. ಬಿಜೆಪಿ ಸದಸ್ಯರುಗಳು ಸರ್ಕಾರ ಎಸ್ಐಟಿ ರಚನೆ ಮಾಡಿರೋದೇ ತಪ್ಪು ಅಂತ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರ ಧರ್ಮಸ್ಥಳ ಕ್ಷೇತ್ರವನ್ನ ತೇಜೋವಧೆ ಮಾಡ್ತಿದೆ ಅಂತ ಆರೋಪದ ಸುರಿಮಳೆಗಳನ್ನೇ ಸುರಿದ್ರು. ಇದಕ್ಕೆ ಟೊಂಕ ಕಟ್ಟಿ ನಿಂತ ಕಾಂಗ್ರೆಸ್ ಸದಸ್ಯರುಗಳು, ನಾವೇನು ಧರ್ಮಸ್ಥಳದ ವಿರೋಧಿಗಳಲ್ಲ, ನಾವು ಕೂಡ ಧರ್ಮಸ್ಥಳದ ಭಕ್ತರೇ. ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಪರಂಪರೆ, ದೇವಸ್ಥಾನ, ಧರ್ಮ, ಧಾರ್ಮಿಕ ವಿಚಾರ ನಿಮ್ಮೆಲ್ಲರಿಗಿಂತ ನಮಗೆ ಸ್ವಲ್ಪ ಹೆಚ್ಚೇ ಕಾಳಜಿ ಅಂತ ಬಿಜೆಪಿಗೆ ಕೌಂಟರ್ ಕೊಟ್ಟರು. ಇಷ್ಟು ದಿನ ಧರ್ಮಸ್ಥಳದಲ್ಲಿ ಮುಸುಕುದಾರಿಯ ತಾಳಕ್ಕೆ ತಕ್ಕಂತೆ ಕುಣಿತಿದ್ದಂತಹ ಎಸ್ I ಟಿರವರು ಇನ್ನು ಕೆಲವೇ ದಿನಗಳಲ್ಲಿ ಮುಸುಕುದಾರಿ ಮತ್ತು ಗ್ಯಾಂಗ್ಗೆ ಬಿಸಿ ಮುಟ್ಟಿಸಲು ಸಜ್ಜಾಗ್ತಿದೆಯಾ? ಕಳೆದ ಹದಿಮೂರು ದಿನಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವ ಎಸ್ I T ತಂಡ ದಿನಕ್ಕೆ ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡ್ತಾ ಇದೆ. ಶೋಧ ಕಾರ್ಯಾಚರಣೆ ನೇತ್ರಾವತಿ ನದಿ ತಡ, ಬಂಗ್ಲಗುಡ್ಡ, ಕಲ್ಲೇರಿ, ರತ್ನಗಿರಿ ಬೆಟ್ಟ ಹೀಗೆ ಹಲವಾರು ಕಡೆ ಆರು ಪಾಯಿಂಟ್ ಮಾಡಿ ಗುಂಡಿ ತೆಗೆದು ಶೋಧ ಮಾಡಿದ್ರು ಯಾವುದೇ ಕುರುಹು ಸಿಗ್ತಿಲ್ಲ. ಇನ್ನು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಿವಲಿಂಗೇಗೌಡರು, ಬೇಳೂರು ಗೋಪಾಲಕೃಷ್ಣ, ಅಶೋಕ್ ರೈ ಮಾತನಾಡಿದ್ದಾರೆ. ಯಾರು ಷಡ್ಯಂತ್ರ ಮಾಡ್ತಿದ್ದಾರೆ, ಸುಳ್ಳು ಆರೋಪ ಮಾಡ್ತಿದ್ದಾರೆ, ಅವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರಂತೆ. ಅನಾಮಿಕ ತೋರಿಸಿದ ಯಾವ ಜಾಗದಲ್ಲೂ ಕೂಡ ಒಂದು ಕುರುಹು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರ ಈ ಖಡಕ್ ಎಚ್ಚರಿಕೆಯಿಂದ ಅನಾಮಿಕ ಮತ್ತು ಆ ಅನಾಮಿಕನ ಹಿಂದೆ ಇರುವ ತೆರೆ ಹಿಂದಿನ ನಾಯಕರುಗಳಿಗೆ ಈಗ ಡವಡವ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಏನಾದರೂ ಒಂದು ಹೇಳಿದ್ರು ಅಂದ್ರೆ ಅದು ಸುಮ್ಮನೆ ಗಾಳಿಯಲ್ಲಿ ಗುಂಡು ಅಲ್ವೇ ಅಲ್ಲ. ಸರ್ಕಾರ ಮತ್ತು ಕಾಂಗ್ರೆಸ್ನಲ್ಲಿ ಟಾಪ್ ಮೋಸ್ಟ್ ಅಧಿಕಾರದಲ್ಲಿರುವ ಡಿ ಕೆ ಶಿವಕುಮಾರ್ ಅವರ ಈ ಹೇಳಿಕೆ ಧರ್ಮಸ್ಥಳದ ಭಕ್ತರಿಗೆ ನೆಮ್ಮದಿ ತಂದಿದೆ. ಕಳೆದ ಎರಡು ತಿಂಗಳುಗಳಿಂದ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೀತಾ ಇರುವ ಅಪಪ್ರಚಾರದ ಬಗ್ಗೆ ಬೇಸತ್ತು ಹೋಗಿರುವ ಧರ್ಮಸ್ಥಳದ ಗ್ರಾಮಸ್ಥರು ಮತ್ತು ಭಕ್ತರುಗಳು ಇದಕ್ಕೆಲ್ಲ ಒಂದು ಅಂತ್ಯ ಆಡಲೇಬೇಕು ಅಂತ ನಿರೀಕ್ಷೆಯಲ್ಲಿದ್ದರು. ಕೊನೆಗೂ ಆ ದಿನ ಹತ್ತಿರ ಬರೋ ಕಾಲ ಬಂದಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವಿಧಾನಸಭೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ರವರು ಎಸ್ಐಟಿ ಇದುವರೆಗೂ ನಡೆಸಿದ ತನಿಖೆ ಮತ್ತು ಮಧ್ಯಂತರ ವರದಿಯನ್ನ ವಿಧಾನಸಭೆಯಲ್ಲಿ ಪ್ರಕಟಣೆ ಮಾಡಲಿದ್ದಾರೆ. ಈ ಬಗ್ಗೆ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆಲ್ಲ ಗೊತ್ತಿದೆ, ಆದ್ರೆ ನಾನೇನು ಹೇಳೋದಿಲ್ಲ, ಗೃಹ ಸಚಿವರೇ ಅಧಿಕೃತವಾಗಿ ವಿಧಾನಸಭೆಯಲ್ಲಿ ಹೇಳ್ತಾರೆ, ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಅಂದ್ರು. ಡಿ ಕೆ ಶಿವಕುಮಾರ್ ಅವರ ಈ ಬೋಲ್ಡ್ ಹೇಳಿಕೆ ಸ್ವತಃ ಬಿಜೆಪಿಯಲ್ಲೇ ಸಂಚಲನ ಮೂಡಿಸಿದೆ. ಧರ್ಮಸ್ಥಳದ ಪ್ರಕರಣವನ್ನ ಒಂದು ಅಸ್ತ್ರವಾಗಿ ಉಪಯೋಗಿಸಿಕೊಂಡು ರಾಜಕೀಯವಾಗಿ ಒಂದು ಸ್ಟ್ರಾಟಜಿ ಮಾಡಬೇಕು ಅಂತ ಅನ್ಕೊಂಡಿದ್ದ ಬಿಜೆಪಿಗೆ ಅಸ್ತ್ರವೇ ಸಿಗದಂತೆ ಮಾಡಿದೆ ಕಾಂಗ್ರೆಸ್. ಅದರಲ್ಲೂ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು. ನಾನು ಧರ್ಮಸ್ಥಳದ ಪರವೂ ಇಲ್ಲ, ವಿರೋಧವೂ ಇಲ್ಲ, ಆದರೆ ನ್ಯಾಯದ ಪರವಾಗಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ಸತ್ಯ ಹೊರಬರಲಿದೆ. ಹೀಗಂತ ಡಿ ಕೆ ಶಿವಕುಮಾರ್ ಆರ್ಭಟಿಸಿದ್ದೇ ಆರ್ಭಟಿಸಿದ್ದು. ಡಿ ಕೆ ಶಿವಕುಮಾರ್ ಮತ್ತು ಅವರ ಪಕ್ಷ ಎಷ್ಟೇ ಜಾತ್ಯತೀತವಾಗಿದ್ರೂ ವೈಯಕ್ತಿಕವಾಗಿ ಡಿ ಕೆ ಶಿವಕುಮಾರ್ ಅವರು ಧರ್ಮದ ಮೇಲೆ ಅಪಾರ ನಂಬಿಕೆ ಹೊಂದಿರುವ ನಾಯಕ. ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದು ಡಿ ಕೆಗೆ ಇದು ಹೊಸದೇನಲ್ಲ. ಧಾರ್ಮಿಕ ವಿಷಯ ಬಂದ್ರೆ ಡಿ ಕೆ ರವರು ರಾಜಕೀಯವಾಗಿಯೇ ಬೇರೆ, ವೈಯಕ್ತಿಕವಾಗಿಯೇ ಬೇರೆ. ಹೀಗಾಗಿಯೇ ಡಿ ಕೆ ಶಿವಕುಮಾರ್ ಅವರನ್ನ ಹಿಂದುತ್ವದ ಹಲವಾರು ಅಭಿಮಾನಿಗಳು ತುಂಬಾನೇ ಪ್ರೀತಿಸ್ತಾರೆ. ಇದೇ ಅಲ್ವಾ ಸರ್ವಧರ್ಮ ಸಮನ್ವಯ. ವರ್ಷಾನುವರ್ಷಗಳಿಂದ ಪರಂಪರೆಯನ್ನ ಬೆಳೆಸಿಕೊಂಡು ಬಂದಿರುವ ಧರ್ಮಸ್ಥಳದ ತೇಜೋವಧೆ ಮಾಡ್ತಾ ಇರುವ ಆ ಒಂದು ಗ್ಯಾಂಗ್ ಅನ್ನ ಸುಮ್ಮನೆ ಬಿಡಲ್ಲ ಅಂತ ಸಿಡಿದೆದ್ದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅವನು ಯಾವನೇ ಮುಸುಕುದಾರಿ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ.